ಯಾಕಿರಾ ಈ ಬ್ಯಾಂಕ್ ಹೋಸ್ಕರ ನಾಲ್ಕು ಟರ್ಮ್ ಕೆಲಸ ಮಾಡಿದ್ದೀನಿ ಆದರೂ ನಮ್ಮ ನಾಯಕರಿಗೆ ನಮ್ಮ ಬಗ್ಗೆ ಅಷ್ಟು ಅಸಮಾಧಾನ ಇತ್ತು ಹಂಗಾಗಿ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಲಾಯಕ್ಕಿಲ್ಲ ಅಂತ ಅವರು ಸ್ವಲ್ಪ ನನ್ನ ರಿಜೆಕ್ಟ್ ಮಾಡಿದ್ರು ಹಾಗಾಗಿ ನಾನು ಈ ದಿನ ನಿಮ್ಮ ಪತ್ರಿಕೆ ಹೇಳಿಕೆ ಕೊಡ್ತಾ ಇರೋದಲ್ಲ ನನ್ನ ನಮ್ಮ ಪಾರ್ಟಿಗೆ ನಮ್ಮ ಪಾರ್ಟಿಗೆ ರಿಸೈನ್ ಮಾಡ್ತಾಯಿಲ್ಲ ಕಾಂಗ್ರೆಸ್ನ ನಾನು ಪಕ್ಕಾ ಕಾಂಗ್ರೆಸ್ನಾನೇ ಆದರೆ ಇದಕ್ಕೆ ರಿಸೈನ್ ಮಾಡಿಬಿಟ್ಟು ರಾಜೀನಾಮೆ ಕೊಟ್ಟು ನನ್ನಷ್ಟು ನಾನು ಇದು ಮಾಡ್ತಿದ್ದೆ ನಿಮ್ಮ ಮುಖಾಂತರ ಹೇಳ್ತಾಯಿತ್ತು ಅಲ್ಲ ಇವಾಗ ಅಧ್ಯಕ್ಷರಿಗೆ ಬೆಂಬಲ ಇದೆಯಾ ಹಾಂ ಇವಾಗ ಅದು ಆಗ ನಿಮಿಷಕ್ಕೆ ಬೆಂಬಲ ಇದೆಯಾ ಅಧ್ಯಕ್ಷ ಯಾರನೇ ಮಾಡಲಿ ಅವ್ರಿಗೆ ಬೆಂಬಲ ಕೊಡ್ತೀನಿ ಅಂತ ಹೇಳ್ತೀವಿ ಅದಕ್ಕೆ ಬೆಂಬಲ ಕೊಡ್ತೀವಿ ನಮ್ಮನ್ನು ಅಧ್ಯಕ್ಷರು ಆಗೋದಕ್ಕೆ ಲಾಯಕ ಇಲ್ಲ ಅಂತ ನಮ್ಮ ದೊಡ್ಡವರು ಹೇಳಿದಕ್ಕೋಸ್ಕರ ನನಗೆ ಬೇಕಾಗಿಲ್ಲ ಇದು ಯಾರು ಸರ್ ನಮ್ಮ ನಮ್ಮ ಸೀನಿಯರ್ಸ್ ಸರ್ ನಾಯಕರೆಲ್ಲರೂ ಎಲ್ಲರೂ ಹೇಳಿದ್ರು ಎಲ್ಲ ನಾಯಕರು ಇದ್ರು ಎಲ್ಲ ನಾಯಕರು ಲಾಯಕ್ ಇಲ್ಲ ನೀನು ಅಧ್ಯಕ್ಷ ಬೇಕಾಗಿಲ್ಲ ಅಂದ್ರು ಹಂಗಾಗಿ ನಾನು ನನ್ನ ನಾಯಕ ಇಲ್ದಾಗಿ ನನ್ಗೆ ಎಲ್ಲ ನಾಯಕರು ತುಂಬಾ ಜನ ಇದಾರೆ ನಮ್ಮ ನಾಯಕರು ನಮ್ಮ ಕಾಂಗ್ರೆಸ್ ನಾಯಕರು ಮುಖಂಡರು ಮುಖಂಡ ತೀರ್ಮಾನನೇ ಅವ್ರದ್ದಾಗಿರೋದು ಆಗಿರೋ ತೊಂದ್ರೆ ಎಲ್ಲ ಅವ್ರದ್ದು ಈ ಆಗಿದ್ರು ಚೆನ್ನಾಗಿ ನಡ್ಕೊಂಡ್ ಬಂದವ್ರೆ ಈಗ ಅವರ ನಡ್ಸ್ಕೊಂಡು ಹೋಗ್ಲಿಂಗ್ ಖುಷಿ ಖುಷಿಯಾಗಿ ನಾನು ರಾಜೀನಾಮೆ ನನಗೆ ಬೇಗ ಆಗಿರಲಿಲ್ಲ ಅಂತ ರಾಜೀನಾಮೆ ನಾನು ಕೊಡ್ತಾ ಇದ್ದೀನಿ ಆದ್ರೆ ಅವ್ರು ಪ್ರಿಸರ್ ಮಾಡಿದ್ರು ಅದಕ್ಕೂ ಸರ್ ಹಾಕಿ ಆಕ್ರೋಶ ಬರೀ ನಾಯಕರ ಮೇಲೆ ಇಲ್ಲ ಅಥವಾ ಮೇಲೆ ನಮ್ಮ ನಾಯಕರು ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಮೇಲೆ ಕಾಂಗ್ರೆಸ್ ನಾಯಕರ ಈಗ ಯಾರು ಮುಂಚೂಣಿಯಾಗಿದ್ದಾರೋ ಅವ್ರ ಮೇಲೆ ಎಲ್ರು ಬ ನಾನು ಹೇಳ್ತೀನಿ ಮುಂಚೂಣಿ ನಾಯಕರು ಇದ್ದಾರಲ್ಲ ಫಸ್ಟ್ ಲೈನ್ ನಾಯಕ್ ಅವ್ರು ಈಗ ಮುಂಚೂಣಿಯಲ್ಲಿ ಅವಳಿ ಬ್ಲಾಕ್ ಆಫ್ ಪಾರ್ಟಿಗೆ ರಿಸೈನ್ ಮಾಡ್ತಾ ಇಲ್ಲ ನಾನು ಆದರೆ ನಿರ್ದೇಶಿಸ್ತಾನೆ ಮಹಾರೇಜಿಗೆ ಮುಂಚೂಣಿಯಲ್ಲಿ ಹಾವಳಿ ಬ್ಲಾಕ್ ಇದ್ದಾರೆ ಟೌನ್ ಬ್ಲಾಕ್ ಇದ್ದಾರೆ ಜಿಲ್ಲಾ ವಿಷಯ ಇದ್ದಾರೆ ಎಲ್ಲ ಬ್ಲಾಕ್ಸ್ ನಾನು ಹೇಳ್ತಾ ಇರೋದು ನಮ್ಮ ನಾಯಕರು ಅಂದ್ರೆ ಮುಂಚಾಣಿ ಇರೋ ನಾಯಕ ಅವರು ಎಲ್ಲರ ಮೇಲೂ ನಮ್ಗೆ ಅವಿರೋಧ ನನಗೆ ನಾನು ರಿಸೈನ್ ಮಾಡ್ತೀನಿ